Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಗುರುವಾರ ಅನ್ನೋದು ನಮಗೆ ಗುರುಬಲ ಹೆಚ್ಚಾಗೋದಕ್ಕೆ ಗುರುವಿನ ಆಶೀರ್ವಾದ ಅನ್ನೋದು ಒಂದಿದ್ದರೆ ಸಾಕು, ಬಯಸಿದಂಥ ಜೀವನ ಅನ್ನೋದು ಸಿಕ್ಕೇ ಸಿಗುತ್ತೆ ಅನ್ನೋದು ಹಿರಿಯರಿಗೆ ಗೊತ್ತು. ಅದಕ್ಕೋಸ್ಕರ ಹಿರಿಯರು ಯಾವಾಗಲೂ ಅಷ್ಟೇ ಗುರುವಿನ ಆಶೀರ್ವಾದ ತಗೊಳ್ಳಿ, ಅವರ ಶಾಪಕ್ಕೆ ಗುರಿ ಆಗಬೇಡಿ ಅಂತ ಹೇಳ್ತಾರೆ. ನಾವು ಗುರುಬಲ ಹೆಚ್ಚಾಗೋದಕ್ಕೆ ಮನೆಯಲ್ಲಿ ಅರಿಶಿಣವನ್ನು ಜಾಸ್ತಿ ಬಳಸಬೇಕು. ಗುರುವಾರದ ದಿನ ಯಾರೇ ಗುರುಗಳು ಸಿಕ್ಕಿದ್ರೂ ಕೂಡ ನೀವು ತಪ್ಪದೆ ಅವರ ಆಶೀರ್ವಾದವನ್ನು ತಗೊಳ್ಳಿ. ಯಾಕಂದರೆ ಪ್ರತಿಯೊಬ್ರಿಗೂ ಯಾವುದೋ ಒಂದು ರೀತಿಯಲ್ಲಿ ಯಾರೋ ಒಬ್ಬರು ನಮಗೆ ಗುರುವಾಗಿ ಇದ್ದೇ ಇರ್ತಾರೆ. ಅವ್ರಿಗೆ ನೀವು ಸಾಧ್ಯವಾದರೆ ಕಡಲೆಕಾಳು ಇರುತ್ತಲ್ವ, ಅದನ್ನು ಯಾರಿಗಾದರೂ ದಾನ ಮಾಡಬಹುದು ಗುರುವಾರದ ದಿನಗಳಲ್ಲಿ. ಈ ರೀತಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ದಿನ ನಾನು ತಿಳಿಸ್ತಾ ಇರುವಂಥ ತುಂಬ ಸರಳ ವಿಧಾನದಲ್ಲೇ ಅತ್ಯದ್ಭುತವಾಗಿರುವಂಥ ಒಂದು ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ನಾವು ಮನೆಯಲ್ಲಿ ವಾಸ್ತು ಪ್ರಕಾರ ಅಂತಂದ್ಬಿಟ್ಟು ಕೆಲವೊಂದು ನೋಡ್ತಾ ಇರ್ತೀವಿ. ವಾಸ್ತು ಲೆಕ್ಕದಲ್ಲಿ ನೋಡೋಕ್ಕೋದ್ರೂ ಹಾಗೂ ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ನಮಗೆ ತುಂಬ ಚೆನ್ನಾಗಿರಬೇಕು ಅಂದರೆ, ಮಹಾಲಕ್ಷ್ಮಿ ತಾಯಿ ಸ್ಥಿರವಾಗಿ ನೆಲೆಸಬೇಕು ಅಂದರೆ ಶ್ರೀ ಯಂತ್ರ ಗೊತ್ತು ಎಲ್ರಿಗೂ, ಅಂದರೆ ಶ್ರೀ ಕುಬೇರ ಯಂತ್ರ ಅನ್ನೋದು ಇರುತ್ತಲ್ವ, ಅದನ್ನು ನಮ್ಮ ಮನೆಯಲ್ಲಿ ಉತ್ತರದ ಕಡೆ ನಾರ್ತ್ ಈಸ್ಟ್ ಬರುತ್ತಲ್ವ, ಆ ಸೈಡಲ್ಲಿ ಇದನ್ನು ಹಾಕಿದ್ರೆ ತುಂಬ ಜನರ ಮನೆಯಲ್ಲಿ ದೇವರ ಮನೆ ಕೂಡ ನಾರ್ತ್ ಈಸ್ಟಲ್ಲೇ ಇರುತ್ತೆ. ಪ್ರತಿಯೊಬ್ಬರು ಕೂಡ ನಾರ್ತ್ ಈಸ್ಟ್ ಯಾವ ಕಡೆ ಬರುತ್ತೆ ಅಂದರೆ ಮನೆಯಲ್ಲಿ ಕುಬೇರ ಮೂಲೆ ಅಂತ ಅದನ್ನು ಕರಿತೀವಿ ನಾವು. ಈಶಾನ್ಯ ಮೂಲೆಯನ್ನು ಯಾವಾಗಲೂ ಅಷ್ಟೇ ತುಂಬ ನೀಟಾಗಿ ಇಟ್ಕೊಂಡಿರಬೇಕು. ಆ ಕಡೆ ಚಪ್ಪಲಿ ಬಿಡೋದಾಗಲಿ, ಪೊರಕೆ ಆಗಲಿ, ಅಥವಾ ಬೇಡದ ವಸ್ತುಗಳನ್ನು ತುಂಬಿಸೋದಾಗಲಿ, ಸುಮಾರು ಜನ ಏನು ಮಾಡ್ತಾರೆ ಅಂದರೆ ಕಸನೆಲ್ಲ ಗುಡಿಸ್ಬಿಟ್ಟಿದೆ ಅಲ್ಲೇ ತಳ್ಳಿಬಿಟ್ಟು ಗುಡ್ಡೆ ಇಟ್ಬಿಟ್ಟು ಪೊರಕೆನ ಅಲ್ಲೇ ಹಾಕ್ಬಿಡ್ತಾರೆ. ಈ ಥರ ತಪ್ಪುಗಳನ್ನ ನೀವು ಮಾಡೋದಕ್ಕೆ ಹೋಗಬೇಡಿ. ಆ ಜಾಗ ಯಾವಾಗಲೂ ಅಷ್ಟೇ ಪರಿಶುದ್ಧವಾಗಿದ್ದಾಗ ನಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ನೆಲೆಸ್ತಾಳೆ. ಕುಬೇರ ಸ್ವಾಮಿ ಒಂದು ವೆಂಕಟೇಶ್ವರ ಸ್ವಾಮಿಗೆ ಸಾಲ ಕೊಟ್ಟಿರುವಂಥದ್ದು. ಅಷ್ಟು ಇರುವಂಥ ಕುಬೇರ ಸ್ವಾಮಿಯನ್ನು ಗುರುವಾರದ ದಿನಗಳಲ್ಲಿ ಈ ರೀತಿ ಪೂಜೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಯಾರ ಎಲ್ಲರ ಮನೆಯಲ್ಲೂ ಕೂಡ ಕುಬೇರ ಸ್ವಾಮಿಯ ಫೋಟೋ ಅಥವಾ ವಿಗ್ರಹ ಇದ್ದೇ ಇರುತ್ತೆ. ವಿಗ್ರಹ ಏನಾದರೂ ನಿಮ್ಮ ಮನೆಯಲ್ಲಿದ್ದರೆ ಈ ಕರೆನ್ಸಿ ಕಾಯಿನ್ಸ್ ಇರುತ್ತಲ್ವ, ನೀವು ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ, ಈಗ ಇಪ್ಪತ್ತು ರೂಪಾಯಿ ಕಾಯಿನ್ ಈ ಥರ ಎಲ್ಲ ಬಂದಿರುತ್ತೆ. ಆ ಕಾಯಿನ್ಸಲ್ಲಿ ನಿಮಗೆ ಯಾವುದು ಅವೈಲೇಬಲ್ ಇರುತ್ತೋ ಆ ಕಾಯಿನ್ಗಳನ್ನು ಐದು ತಗೊಂಡಿದ್ದೆ, ಸೇಮ್ ತಗೊಳ್ಳಿ. ಐದು ಕಾಯಿನ್ಸನ್ನು ನೀವು ಕುಬೇರ ಸ್ವಾಮಿಯ ಒಂದು ವಿಗ್ರಹವನ್ನು ಪ್ಲೇಟಲ್ಲಿ ಇಟ್ಟಿರ್ತೀರಲ್ವ, ಆ ಪ್ಲೇಟ್ ಒಳಗಡೆ ಈ ಕಾಯಿನ್ಸನ್ನು ಇಟ್ಬಿಟ್ಟು ಗುರುವಾರದ ದಿನಗಳಲ್ಲಿ ಪೂಜೆ ಮಾಡಿ ಗುರುಬಲ ಜಾಸ್ತಿ ಆಗುತ್ತೆ. ಕುಬೇರ ಸ್ವಾಮಿಯ ತುಂಬ ಚೆನ್ನಾಗಿರುವಂಥ ಇವತ್ತು ಮಂತ್ರವನ್ನು ಕೂಡ ನಾನು ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ಪ್ರತಿನಿತ್ಯ ಯಾರು ದಿನಕ್ಕೆ ನೂರ ಎಂಟು ಬಾರಿ ಪಠಣೆ ಮಾಡ್ತಾರೋ ಅವರಿಗೆ ಎಲ್ಲಿಲ್ಲದ ದುಡ್ಡಿನ ಆಕರ್ಷಣೆ ಅನ್ನೋದು ಆಗುತ್ತೆ. ದುಡ್ಡು ಅನ್ನೋದು ಸದಾಕಾಲ ಹುಡುಕಿ ಬರುತ್ತೆ, ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಈ ಯಂತ್ರ ಬಂದು ನಾವು ನಮ್ಮ ಮನೆಯ ಹೇಳ್ದೆ ನಾನು, ನಾವು ಆ ಮೂಲೆಯಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಆ ಒಂದು ಅಭಿವೃದ್ಧಿ ಜಾಸ್ತಿ ಆಗುತ್ತೆ. ವ್ಯಾಪಾರದ ಸ್ಥಳಗಳಲ್ಲೂ ಕೂಡ ನೀವು ಆ ಡೈರೆಕ್ಷನಲ್ಲಿ ಏನಾದರೂ ಹಾಕ್ಕೊಂಡು ಪ್ರತಿನಿತ್ಯ ಒಂದು ಧೂಪ ದೀಪ ತೋರಿಸಿದ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಏಕೆಂದರೆ ವ್ಯಾಪಾರ ಅನ್ನೋದು ನಿಮಗೆ ಹುಡುಕಿ ಬರುತ್ತೆ. ಒಂದು ಮೈಲಿಗಲ್ಲು ಅಂತ ಹೇಳ್ತೀವಿ ನೋಡಿ, ಆ ಥರ ನೀವು ಅಚೀವ್ ಮಾಡ್ತೀರಾ ನಿಮ್ಮ ವ್ಯಾಪಾರದ ಜಾಗದಲ್ಲಿ. ಧನಾಕರ್ಷಣೆ ಜಾಸ್ತಿ ಆಗುತ್ತೆ. ಉತ್ತಮವಾದಂಥ ಒಂದು ಬೆಳವಣಿಗೆ ಅನ್ನೋದು ವ್ಯಾಪಾರದಲ್ಲಿ ಚೆನ್ನಾಗಾಗುತ್ತೆ. ಈ ಮ ಈ ಯಂತ್ರವನ್ನು ಹಾಕ್ಕೊಂಡಾಗ ಬರೀ ನಾವು ಕೆಲಸವನ್ನು ಮಾಡುತ್ತಾ ಈ ಪರಿಹಾರಗಳನ್ನು ಮಾಡಿಕೊಳ್ಬೇಕು. ನಾವೇನು ಮಾಡ್ತೀವಿ, ಬರೀ ಇದನ್ನು ಮಾಡ್ಕೊಳ್ಳೋಕ್ಕೋದ್ರೆ ಕೆಲಸಗಳನ್ನು ಬಿಟ್ಟರೆ ವರ್ಕೌಟ್ ಆಗೋದಿಲ್ಲ. ಗುರುವಾರ ತಪ್ಪದೆ ಈ ರೀತಿ ಪರಿಹಾರವನ್ನು ಮಾಡ್ಕೊಳ್ಳಿ. ಸುಮಾರು ಜನಕ್ಕೆ ಮತ್ತೊಂದು ಕುಬೇರ ಕೋಡ್ ಇದೆ ಸ್ನೇಹಿತರೆ, ಅದನ್ನು ನೀವು ದಿನಕ್ಕೆ ಯಾವುದಾದ್ರೂ ಒಂದು ಸಮಯದಲ್ಲಿ ಬೆಳಗ್ಗೆ ಹಾಗೂ ಸಂಜೆ ಇದು ತುಂಬ ಉತ್ತಮವಾಗಿರುತ್ತೆ. ವಾಚ್ ಕಟ್ಟೋ ಜಾಗದಲ್ಲಿ ಗ್ರೀನ್ ಪೆನ್ನಲ್ಲಿ ನೀವು ಈ ಕೋಡನ್ನು ಬರ್ಕೊಂಡು ನೂರ ಎಂಟು ಬಾರಿ ಉತ್ತರದ ಡೈರೆಕ್ಷನ್ನಲ್ಲಿ ಕೂತ್ಕೊಂಡು ಈ ಮುದ್ರೆಯನ್ನು ಹಾಕುತ್ತಾ, ಅಂದರೆ ಕುಬೇರ ಮುದ್ರೆ ಇದೆ ಅದನ್ನು ಹಾಕುತ್ತಾ ಈ ಮಂತ್ರವನ್ನು ಹೇಳಿಕೊಂಡ್ರೆ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ದುಡ್ಡು ಕಾಸಿನ ಕಷ್ಟಗಳು ಬರೋದಿಲ್ಲ. ಮನುಷ್ಯನಿಗೆ ಸಮಸ್ಯೆಗಳು ಅನ್ನೋದು ಬರ್ತಾ ಇರುತ್ತೆ. ಆ ಬಂದಾಗ ಕೂಡ ಅದನ್ನು ಯಾವ ಥರ ನಾವು ನಿಭಾಯಿಸಬೇಕು ಅನ್ನೋದು ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ನಮ್ಮ ಮನೆಯಲ್ಲಿ ಕುಬೇರ ವಿಗ್ರಹ ಫೋಟೋ ಇಲ್ಲ ಅಂತ ಹೇಳಿದ್ರೆ ತುಂಬ ಜನಕ್ಕೆ ಆಮೆಯ ಒಂದು ಇದನ್ನು ಇಟ್ಕೊಂಡಿರ್ತಾರೆ, ವಿಗ್ರಹವನ್ನು ಇಟ್ಕೊಂಡಿರ್ತಾರೆ. ತುಂಬ ಜನರ ಮನೆಯಲ್ಲಿ ಇದ್ದೇ ಇರುತ್ತೆ. ಅದರಲ್ಲಿ ನೀವು ಒಂದು ಪ್ಲೇಟಲ್ಲಿ ಅದನ್ನು ಇಟ್ಟಿರ್ತೀರಲ್ವ, ಸುತ್ತು ಅದೇ ಐದು ಕಾಯಿನ್ಸನ್ನು ಹಿಡಿ. ಕುಬೇರ ಒಂದು ಇಲ್ಲ ವಿಗ್ರಹ ಫೋಟೋ ಅಂತ ಹೇಳಿದ್ರೆ ಅಂಥವರು ನೀವು ಇದನ್ನು ಮಾಡಿಕೊಳ್ಬಹುದು. ಗುರುವಾರ ನಾವು ಇದನ್ನು ಪೂಜೆ ಮಾಡಿದ್ರೆ, ಏಕೆಂದರೆ ಶ್ರೀಮನ್ ನಾರಾಯಣ ಒಂದು ಅವತಾರ ಈ ಒಂದು ಇದರಲ್ಲಿ ಇರೋದ್ರಿಂದ ನಾವು ಪೂಜೆ ಮಾಡೋದು ಕೂಡ ಬಹಳ ಚೆನ್ನಾಗಿರುತ್ತೆ. ಈ ರೀತಿ ಮಾಡಿಕೊಂಡಿದ್ದೆ ನೀವು ಮಂತ್ರ ಹಾಗೂ ಕೋಡು ಎರಡೂ ಹೇಳ್ತೀನಿ. ಕುಬೇರ ಕೋಡು ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀವು ಪ್ರತಿನಿತ್ಯ ಬರ್ಕೊಳ್ಬಹುದು. ಅದೇನಾದರೂ ನಿಮಗೆ ಕೆಲಸ ಮಾಡುವಾಗ ಎಲ್ಲ ಅಳಿಸೋದ್ರೆ ಆ ಕೋಡ್ ಬಂದು ಐದು ನಾಲ್ಕು ನಾಲ್ಕು ಏಳು ಒಂಬತ್ತು ಐದು ಒಂಬತ್ತು, five four four seven nine five nine ಅಂತ ಇದೆ. ಮಂತ್ರ ಕೂಡ ಹೇಳ್ತೀನಿ. ಈ ಮಂತ್ರವನ್ನು ನೀವು ಆರಾಮಾಗಿ ನೂರ ಎಂಟು ಬಾರಿ ಹೇಳ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮುದ್ರೆಯನ್ನು ಹಾಕುತ್ತಾ, ಕುಬೇರ ಮುದ್ರೆಯನ್ನು ಹಾಕುತ್ತಾ, ಓಂ ಹ್ರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮಿ ಮಮ ಗ್ರಹೇ ಧನಂ ಪುರೇ ಪುರೇ ನಮಃ. ಓಂ ಹ್ರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮಿ ಮಮ ಗ್ರಹೇ ಧನಂ ಪುರೇ ಪುರೇ ನಮಃ ಅಂತಂದ್ಬಿಟ್ಟು ನೀವು ಈ ಮಂತ್ರವನ್ನು ನೂರ ಎಂಟು ಬಾರಿ ಹೇಳ್ಕೊಳ್ಳಿ. ಗುರುವಾರದ ದಿನಗಳಲ್ಲಿ ನಾವು ಪ್ರಾರಂಭ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಪ್ರತಿನಿತ್ಯ ಕೂಡ ನೀವು ಉತ್ತರದ ಕಡೆ ಮುಖ ಮಾಡಿ ಒಂದು ಐದು ನಿಮಿಷ ಕೂತ್ಕೊಂಡು ಕುಬೇರ ಮುದ್ರೆಯನ್ನು ಹಾಕುತ್ತಾ ಈ ಮಂತ್ರವನ್ನು ಹೇಳ್ಕೊಂಡ್ರೆ ನಿಮ್ಮ ಇಷ್ಟಾರ್ಥಗಳು ತಪ್ಪದೇ ನೆರವೇರುತ್ತೆ. ಮತ್ತೊಂದು ಪರಿಹಾರ ಬಂದು, ಗುರುವಾರದ ದಿನ ಕಡಲೆಕಾಳನ್ನು ನೆನೆಸ್ಬಿಟ್ಟಿದೆ ನೀವು ಇಪ್ಪತ್ತೊಂದು ಅಥವಾ ನಲವತ್ತೆಂಟು ಅದನ್ನು ಮಾಲೆ ಮಾಡಿ ಸ್ವಾಮಿಗೆ, ಅಂದರೆ ನಿಮ್ಮ ಮನೆಯಲ್ಲಿ ಗುರು ರಾಘವೇಂದ್ರ ಸ್ವಾಮಿಯ ಪೂಜೆ ಮಾಡೋದಿದ್ದರೆ ಹಾಗೂ ಸಾಯಿಬಾಬಾ ಸ್ವಾಮಿಯ ಪೂಜೆ ಮಾಡೋದಿದ್ದರೆ ನೀವು ಈ ರೀತಿ ಒಂದು ಮೂರು ಅಥವಾ ಐದು ಗುರುವಾರಗಳು ಮಾಡಿಕೊಂಡ್ರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಅಥವಾ ಆಗಲಿಲ್ಲ ಅಂದರೆ ನೀವು ದೇವಸ್ಥಾನಕ್ಕೆ ಹೋದಾಗಲೂ ಕೂಡ ಕಡಲೆಕಾಳಿನ ಯಾವುದೋ ಒಂದು ರೂಪದಲ್ಲಿ ಪ್ರಸಾದವನ್ನು ಮಾಡಿ ನೀವು ದೇವಸ್ಥಾನಕ್ಕೆ ಕೊಟ್ಬಿಟ್ಟು ಬರಬಹುದು. ಇಲ್ಲಾಂದರೆ ನೀವು ಯಾರಿಗಾದರೂ ಕಡಲೆಕಾಳನ್ನು ದಾನ ಮಾಡಬಹುದು. ಗಡ್ ಕಡಲೆಕಾಳಿನ ಪ್ರಸಾದವನ್ನು ಮನೆ ಹತ್ರ ಮಾಡಿ ಕೂಡ ಒಂದು ನಾಲ್ಕಾರು ಜನಕ್ಕೆ ಹಂಚಬಹುದು. ನಿರ್ಗತಿಕರಿಗೆ ಇದನ್ನು ದಾನ ಮಾಡಬಹುದು. ಗುರುವಾರದ ದಿನಗಳಲ್ಲಿ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.